ಇನ್ಸ್ಟೆಂಟ್ ಬೆನಿಫಿಟ್ ಸಿಕ್ಕಿದ್ರೆ ಸಾಕು, ಯಾವ ಗೌರ್ಮೆಂಟ್ ಇದ್ರೇನೋ ಅವ್ನು ತಣ್ಣಗೆ ಮಾಡೋಕ್ಕೆ ಏನೋ ಒಂದು ಬೆನಿಫಿಟ್ ಕೊಡ್ತಾರೆ, ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅದ್ರ ಹಿಂದೆ ಏನಿದೆ ಅವೆಲ್ಲ ಜನ ಯೋಚನೆ ಮಾಡ್ತಿಲ್ಲ. ಕ್ಯಾಸ್ಟಿಸಮ್ ಅಂತ ಇದು ನೋಡ್ಕೊಳ್ತಾರೆ. ನಮ್ಮ ದೇವರು ದೇ ಇದು ನಮ್ಮ ದೇಶ ಅನ್ನೋದು ಬಿಟ್ಬಿಡ್ತಾ ಇದ್ದಾರೆ. ನಾನು ಒಕ್ಕಲಿಗ, ನಾನು ಇನ್ನೊಂದು ಅದು ಇದು ಅಂತ ಹೇಳಿ ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳದ್ರು ತಪ್ಪಿದೆ ಇಲ್ಲಿ ಇದರಲ್ಲಿ. ಫ್ರೀ ಬೀಸನ್ನ ಬಿಟ್ಬಿಡ್ಬೇಕು. ಫ್ರೀ ಬೀಸು ಎಷ್ಟು ಕೊಟ್ಟರೆ ಈಗ ದೇಶನೇ ದಿವಾಲಿ ಆಗಿಬಿಡುತ್ತೆ. ನಾಳೆ ಅವರು ಸುಮ್ಮ ಸುಮ್ಮನೆ ಎಲ್ಲಿಂದ ಮರದಲ್ಲಿ ಏನು ಹಣ ತರ ಕಾಯ್ದಂಗೆ ಅದು ಬರುತ್ತೆ, ದುಡ್ಡೇನು ಬರೋದಿಲ್ಲ ಅಲ್ವಾ?
ಸರ್, ಇವಾಗ ಮೈಸೂರಿಗೆ ಏಳು ದಿನ ಪಾದಯಾತ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷ ಮಾಡ್ತಿದ್ದಾರೆ. ಈ ಹಿಂದೆ siddaramaiah ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಪಾದಯಾತ್ರೆ ಬಳ್ಳಾರಿಗೆ ಹೋಗಿದ್ರು. ಇವರಿಬ್ರು ನಡುವೆ ಯಾರಿಗ್ ನಷ್ಟ ಆಗ್ತಿದೆ ಅಂತ ಅನ್ಸುತ್ತೆ?
ಆಲ್ವೇಸ್ ಜನಕ್ಕೆ ನಷ್ಟಮ್ಮ ಅಷ್ಟೇ. ಅವರು ರಾಜಕೀಯ ಸೌಲಭ್ಯಕ್ಕೋಸ್ಕರ ಅವ್ರು ಏನೇನೋ ಮಾಡ್ತಾರೆ, ಇವರಿದ್ದಾಗ ಅವ್ರ ಮೇಲೆ, ಅವರಿದ್ದಾಗ ಇವ್ರ ಮೇಲೆ, ಅಷ್ಟೇ. ಅದು ಹಂಗೆ ಅಲ್ಲಿಗೆ ಅಲ್ಲಿಗೆ ಜ ಜನ ಒಂದು ವಾರ ಹತ್ತು ದಿವಸ ಈ ಥರ ಮಾಡ್ತಾರೆ, ಆಮೇಲೆ ಜನ ಮರ್ತೋಗ್ಬಿಡ್ತಾರೆ ಅಂತ ಅವ್ರಿಗೆ ಗೊತ್ತು. ಅದರಿಂದ ಅವ್ರು ಮಾಡ್ತಾ ಇರ್ತಾರೆ ಅಷ್ಟೇ.
ಬಟ್ ಈ ತರ ಓಪನ್ ಆಗಿ ನೀವು ಹಗರಣ ಮಾಡಿದ್ದೀರಾ, ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಪಕ್ಷಗಳೇ ಹೊರಟ್ ನಿಂತಿದೆ ಅಂದ್ರೆ ಯಾವ ತರ ನಡೀತಾ ಇದೆ ಪಕ್ಷಗಳು ಅಂತ ಅನ್ಸುತ್ತೆ?
ಪಕ್ಷಗಳಿಗೆ ಎಥಿಕ್ಸ್ ಇಲ್ಲ, ಎಥಿಕ್ಸ್ ಎಥಿಕ್ಲೆಸ್ ಪಾರ್ಟೀಸು. ಯಾವುದಕ್ಕೂ ಒಂದು ಪ್ರಾಮಾಣ್ಯತೆ ಎಲ್ಲ ಏನಿಲ್ಲ ಅವ್ರಿಗೆ. ಅವ್ರಿದ್ದಾಗ ಅವ್ರು ಏನು ಮಾಡಿದ್ರೆ ಅದೇ ಕರೆಕ್ಟು ಅಂತ ಅವ್ರ ಜನಕ್ಕೆ ನಂಬ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಎಲ್ಲರಿಗೂ ಗೊತ್ತು, ಇವ್ರನ್ನಲ್ಲೂ ಕಳ್ಳರಿದ್ದಾರೆ, ಅಲ್ಲದ್ರ ಅಲ್ಲಿದ್ರು ಕಳ್ಳರಿದ್ದಾರೆ. ಟೋಟ್ಲಿ ಕಳ್ಳರ ಸಾಮ್ರಾಜ್ಯ ಅಷ್ಟೇ.
ಸರ್, ಇವಾಗ ನೀವು ನೋಡಿರ್ತೀರಾ, ಪಕ್ಷಗಳಂದ್ರೆ ಬಿಜೆಪಿ ಸರ್ಕಾರದ ಇಪ್ಪತ್ತೊಂದು ಹಗರಣ ಇದೆ ಎತ್ತಿಡಬೇಕು ಅಂತ siddaramaiah ಹೇಳಿದ್ದು. ಈ ಕಾಂಗ್ರೆಸ್ ಪಕ್ಷದಲ್ಲೂ ಹಗರಣಗಳು ನೀವೇನು ಕೇಳಿಸ್ಕೊಂಡಿದ್ದೀರಾ? ಏನ್ ಅನ್ಸುತ್ತೆ ಅಂದ್ರೆ ಜನಗಳಿಗೆ ಗೊತ್ತಾಗೋ ಮಟ್ಟಿಗೆ ಪಕ್ಷಗಳು ಹಗರಣ ಮಾಡ್ತಿದ್ದಾರೆ, ರಾಜಕೀಯ ವ್ಯಕ್ತಿಗಳು ಹಗರಣ ಮಾಡ್ತಿದ್ದಾರೆ ಅಂದ್ರೆ ಯಾವ ತರ ತಗೋಬೇಕು ಜನಗಳು ಇದನ್ನ ಅಂತ ಅನ್ಸುತ್ತೆ?
ಜನಗಳು ಏನು ತಗೊಳ್ಳಮ್ಮ, ಅವ್ರು ಲೆಸ್ ಮೆಮ್ರಿ ಅಮ್ಮ ಅಷ್ಟೇ. ಅವ್ರು ಏನಂದರೆ ಇನ್ಸ್ಟೆಂಟ್ ಯಾವುದೋ ಒಂದು ಬೆನಿಫಿಟ್ ಬೇಕು, ಇನ್ಸ್ಟೆಂಟ್ ಬೆನಿಫಿಟ್ ಸಿಕ್ಕಿದ್ರೆ ಸಾಕು, ಅದು ಫ್ಯೂಚರ್ ಏನು, ಅದರ ಪರಿಣಾಮಗಳೇನು ಅನ್ನೋದು ಯಾರು ಯೋಚನೆ ಮಾಡ್ತಿಲ್ಲ ಈಗ ಜನ. ಇನ್ಸ್ಟೆಂಟ್ ಬೆನಿಫಿಟ್ ಸಿಕ್ಕಿದ್ರೆ ಸಾಕು, ಯಾವ ಗೌರ್ಮೆಂಟ್ ಇದ್ರೇನೋ ಅವ್ನು ತಣ್ಣಗೆ ಮಾಡೋಕ್ಕೆ ಏನೋ ಒಂದು ಬೆನಿಫಿಟ್ ಕೊಡ್ತಾರೆ, ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅದ್ರ ಹಿಂದೆ ಏನಿದೆ ಅವೆಲ್ಲ ಜನ ಯೋಚನೆ ಮಾಡ್ತಿಲ್ಲ. ಯಾವಾಗ ಜನ ಲಾಂಗ್ ಟರ್ಮ್ ಯೋಚನೆ ಮಾ ಬೆನಿಫಿಟ್ಸ್ಗೆ ಯೋಚನೆ ಮಾಡ್ತಿಲ್ಲ ಅಂದರೆ ಇನ್ನೂ ದಿವಾಲಿ ಹೋಗ್ತಾರೆ, ಹಾಳಾಗ್ತೀವಿ ನಾವು ಅಷ್ಟೇ ಟೋಟಲಿ.
ಬಟ್ ಇವಾಗ ರಾಜಕೀಯ ಯಾವ ತರ ಬೆಳವಣಿಗೆ ಆಗ್ತಿದೆ ಅಂತ ನೀವು ನೋಡ್ತಿದ್ದೀರಲ್ವಾ, ಏನ್ ಅನ್ಸುತ್ತೆ ಇನ್ ಮುಂದೆ ಇನ್ ಯಾವ ತರ ಡೆವಲಪ್ ಆಗುತ್ತೆ ಅಂತ ಅನ್ಸುತ್ತೆ?
ಇನ್ನೂ ಕೆಟ್ಟೋಗತ್ತೆ ಅಷ್ಟೇ ಇನ್ನು. ಯಾಕೆಂದರೆ ಯಾವ ಪಾರ್ಟಿನಲ್ಲೂ ಪ್ರಾಮಾಣಿಕ ವ್ಯಕ್ತಿಗಳಿಲ್ಲ. ಪ್ರಾಮಾಣಿಕ ವ್ಯಕ್ತಿಗಳಿದ್ರೆ ಅವ್ನು ಬೆಳೆಯಕ್ಕೆ ಬಿಡುತ್ತೆ ಇಲ್ಲ ಈಗ. ಸೊ ಈಗ ಯಾರು ಇದ್ದಾರೆ, ಒಂದು ಎಲ್ಲಿ ಪ್ರತಿ ಪಾರ್ಟಿನಲ್ಲೂ ಕೆಲವರು ಒಳ್ಳೆಯವರು, ಕೆಲವರು ಇದಿದ್ದಾರೆ. ಈಗ ನಾವು ಬಿ ಜೆ ಪಿ ಅಂದರೆ ಅದನ್ನಲ್ಲೂ ಮೆಜಾರಿಟಿ ಒಳ್ಳೆಯವರು ಇರ್ಬೇಕು, ಕೆಲವರು ಕ ಇದು ಕೆಟ್ಟವರು ಇರ್ತಾರೆ. ಈಗ ಏನಂದರೆ ಈಗ ಯಾರನ್ನ ಒಬ್ಬರು ಅವರು ಬೇಡ ಅಂತ ಅವ್ರು ಇಳಿಸಿದ್ರೆ ಅವ್ರಿಗೆ ಸಾಮಾಜಿಕ ವರ್ಗ ಅದು ಇದು ಅಂತ ನೋಡಿಕೊಂಡು ಅವ್ರನ್ನೆಲ್ಲ ವೀಕ್ ಮಾಡಿಬಿಟ್ಟು ಇದೆಲ್ಲ ಪಾರ್ಟಿನೂ ವೀಕ್ ಮಾಡಿಬಿಡ್ತಾರೆ. ಸೊ ಆ ಥರ ಎಲ್ಲರೂ ಎರಡು ಪಾರ್ಟಿನಲ್ಲೂ ಇದೆ. ಎಲ್ಲ ಏನು ಅಂದರೆ ಈಗ ಕ್ಯಾಸ್ಟಿಸಮ್ ಅಂತ ಇದು ನೋಡ್ಕೊಳ್ತಾರೆ. ನಮ್ಮ ದೇವರು ದೇ ಇದು ನಮ್ಮ ದೇಶ ಅನ್ನೋದು ಬಿಟ್ಬಿಡ್ತಾ ಇದ್ದಾರೆ. ಈಗ ಸ್ವಾಮೀಜಿಗಳು ಅಷ್ಟೇ, ಸ್ವಾಮೀಜಿಗಳು ಏನು ಮಾಡ್ತಾ ಇದ್ದಾರೆ, ಒಂದು ಧರ್ಮ, ಆ ಧರ್ಮ ಇಟ್ಕೊಂಡು ಒಂದು ಯೂನಿಟಿ ಮಾಡಬೇಕು. ಅದು ಬಿಟ್ಬಿಟ್ಟು ನಾನು ಒಕ್ಕಲಿಗ, ನಾನು ಇನ್ನೊಂದು ಅದು ಇದು ಅಂತ ಹೇಳಿ ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳದ್ರು ತಪ್ಪಿದೆ ಇಲ್ಲಿ ಇದರಲ್ಲಿ. ಎಲ್ಲರೂ ಸ್ವಾಮೀಜಿಗಳ ಹತ್ರ ಹೋಗಿ ಎಲ್ಲ ಇದು ಮಾಡ್ಕೊಳ್ತಾರೆ. ಬಟ್ ಸ್ವಾಮೀಜಿಗಳು ಮುಂದೆ ಬರಬೇಕು. ಅವ್ರು ಏನಂದರೆ ಎಲ್ಲರದು ಒಂದು ಸಮ, ನಮ್ಮ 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 ವರ್ಗ ನಿಮ್ಮ ವರ್ಗ ಅಂತ ಬ ನೋಡ್ಕೋಬಾರ್ದು. ಅವರು ಎಲ್ಲರಿಗೂ ಸವಿರಾಗಿ ನೋಡಿಕೊಂಡು ಮುಂದೆ ತಗೊಂಡು ಹೋಗ್ಬೇಕು ಅವರು.
ಸರ್, ಇವಾಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ಪಕ್ಷಗಳು ಏಳು ದಿನ ಮೈಸೂರಿಗೆ ಪಾದಯಾತ್ರೆ ಹೋಗ್ತಾರೆ. ನಿಮ್ಗೆ ಅನ್ಸುತ್ತಾ ಅವ್ರು ಏಳು ದಿನ ಪಾದಯಾತ್ರೆ ಮಾಡಿಬಿಟ್ರೆ ಮಾಡಿರೋ ಹಗರಣ ಸರಿ ಹೋಗುತ್ತೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಹಂಡ್ರೆಡ್ ಪರ್ ಸುಮ್ಮನೆ ಅವ್ರು ಜನರ ನೋಟಿಸ್ ತರಬೇಕು ಅಂತ ಮಾಡ್ತಿದ್ದಾರೆ. ಆಲ್ರೆಡಿ ಜನಕ್ಕೆ ಗೊತ್ತಿದೆ. ಬಟ್ ಏನಂದರೆ ಈ ಕಿವಿನಲ್ಲಿ ಹಾಕ್ಕೊಳ್ತಾರೆ, ಆ ಕಿವಿನಲ್ಲಿ ಬಿಟ್ಬಿಡ್ತಾರೆ ಅಷ್ಟೇ. ನಮ್ಮ ಜನ ಯಾವುದಕ್ಕೂ ತಲೆ ಯೋಚನೆ ಮಾಡಿ ಈಗ ಏನಾಗಿದೆ ನೆಕ್ಸ್ಟು ಪೊಲಿಟಿಷಿಯನ್ ಸಿಕ್ಕಿದಾಗ ಅವ್ನಿಗೆ ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರಲ್ಲ, ಕ್ಯಾನ್ವಾಸಿಂಗ್ ಬರ್ತಾರಲ್ಲ, ಅವಾಗ ಕೇಳಲ್ಲ. ಅವ್ರೇನೋ ದುಡ್ಡು ಕೊಡ್ತಾರೆ, ಅದು ಇಸ್ಕೊಂಡು ಅಲ್ಲೇ ಬಿಟ್ಬಿಡ್ತಾರೆ ಅಷ್ಟೇ. ಆ ಥರ ನಮ್ಮ ಜನದೇ ತಪ್ಪು, ಜನದಿಂದ ಅವ್ರು ಹಂಗಿದ್ದಾರೆ. ನಾವು ಕರೆಕ್ಟಾಗಿದ್ದರೆ ಅವ್ರೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮದೇ ತಪ್ಪು, ಜನದ ತಪ್ಪು ಆ್ಯಕ್ಚುಲಿ.
ಅಂದ್ರೆ ಜನಗಳು ಅವ್ರನ್ನ ನಂಬ್ತಾರೆ, ಅವ್ರನ್ನು ಅದನ್ನ ಮೋಸ ಮಾಡ್ತಾನೆ ಹೋಗ್ತಿರ್ತಾರೆ.
ನಂಬೋದಲ್ಲ, ಫ್ರೀ ಬೀಸ್ಗೆ ಸಾಯ್ತಾ ಇದ್ದಾರೆ ನಮ್ಮ ಜನ. ಅಂದರೆ ಫ್ರೀ ಬೀಸ್ಗೆ ಸಾಯ್ತಾ ಇದ್ದಾರೆ. ಫ್ರೀ ಬೀಸ್ನ ಬಿಟ್ಬಿಡ್ಬೇಕು. ಫ್ರೀ ಬೀಸು ಎಷ್ಟು ಕೊಟ್ಟರೆ ಈಗ ದೇಶನೇ ದಿವಾಲಿ ಆಗಿಬಿಡುತ್ತೆ. ನಾಳೆ ಅವರು ಸುಮ್ಮ ಸುಮ್ಮನೆ ಎಲ್ಲಿಂದ ಮರದಲ್ಲಿ ಏನು ಹಣ ತರ ಕಾಯ್ದಂಗೆ ಅದು ಬರುತ್ತೆ, ದುಡ್ಡೇನು ಬರೋದಿಲ್ಲ ಅಲ್ವಾ? ನಾವೆಲ್ಲ ಸಾಲ ಮಾಡಬೇಕು. ಆ ಸಾಮಾಲ ಸಾಲ ಮಾಡಬೇಕು ಅಂದರೆ ಅವ್ರು ಸುಮ್ಮನೆ ಕೊಡೋದಿಲ್ಲ, ಅಡ ಇಡಬೇಕು. ಎಲ್ಲ ಗೌರ್ಮೆಂಟ್ ಆಸ್ತಿಗಳೆಲ್ಲ ಅಡ ಇಟ್ಬಿಟ್ಟು ನಾಳೆ ಅವರೆಲ್ಲ ಅಕ್ವೈರ್ ಮಾಡ್ಕೊಳ್ತಾರೆ. ಈಗ ನಮ್ಮ ದೇಶದ ಸಾಲ ಈ ಫಾರಿನಲ್ಲಿ ಮಾಡಬೇಕಂದ್ರೆ ಅವ್ರಿಗೆ ನಮ್ಮ ದೇಶದಲ್ಲಿ ಆಸ್ತಿಗಳೆಲ್ಲ ಅವ್ರಿಗೂ ಅಡ ಇಡಬೇಕು. ದೇಶನೂ ಹಾಳಾಗತ್ತೆ, ನಾವು ಹಾಳಾಗ್ತೀವಿ. ಈ ಸ್ಮಾಲ್ ಟೈಮ್ ಬೆನಿಫಿಟ್ಸ್ ನೋಡ್ಕೋಬಾರ್ದು, ಲಾಂಗ್ ಟರ್ಮ್ ಬೆನಿಫಿಟ್ಸ್ ನೋಡಬೇಕು. ಈಗ ಜನ ಸಾಲ್ ಸ್ಮಾಲ್ ಟೈಮ್ಗೆ ಇರೋದ್ರ ಅವ್ರು ಅಡ್ವಾಂಟೇಜ್ ಮಾಡಿ ತಗೊಳ್ತಾ ಇದ್ದಾರೆ ಪೊಲಿಟಿಷಿಯನ್ಸ್.
ಬಟ್ ಸರ್, ಏನಂದ್ರೆ ಎಲೆಕ್ಷನ್ ಬಂದಾಗ ಅವ್ರು ದುಡ್ಡು ಕೊಡ್ತಾರೆ, ನಾವು ಓಟ್ ಹಾಕ್ಬಿಡ್ತೀವಿ, ಇದೇ ತರ ಆಗ್ತಿದೆ. ಇದಾದ್ಮೇಲೆ ಒಂದಷ್ಟು ಫ್ರೀ ಬಗ್ಗೆ ಬಂತು, ಜನಗಳು ಓಟ್ ಹಾಕಿ ಗೆಲ್ಸ್ಬಿಟ್ರು. ಇವಾಗ ಯಾವ ತರ ಅಂದ್ರೆ ಒಂದ್ ಸಭೆಯಲ್ಲೂ ಹಗರಣಗಳನ್ನ ಓಪನ್ ಆಗಿ ಮಾತಾಡೋ ಮಟ್ಟಕ್ಕೆ ಇವಾಗ ರಾಜಕೀಯ ಬಂದ್ ನಿಂತಿದೆ. ಇದರಿಂದ ಜನಗಳು ಏನ್ ಕಲಿಬೇಕು, ಯಾವ ತರ ಎಚ್ಚೆತ್ಕೋಬೇಕು ಅಂತ ಅನ್ಸುತ್ತೆ?
ಏನು ಬುದ್ಧಿ ಬ- ತಗೊಳ್ಬೇಕಮ್ಮ. ಈಗ ಎಲ್ಲಿ ಅವರು ಅವ್ರನ್ನ ಸ್ವಲ್ಪ ಸ್ವಬುದ್ಧಿ ಇರಬೇಕು. ಅವ್ರೇನು ಹೇಳ್ತಾರೆ ಇವರೇನು ಹೇಳ್ತಾರೆ ಅನ್ನೋರ್ಬಾರ್ದು. ಯಾವ್ದು ನಿಜ ಯಾವ್ದು ಅನ್ನೋದು ನಾವೇ ತರ್ಕ ಮಾಡಬೇಕು. ನಾವು ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಬೇರೆಯವ್ರಿಗೆ ಮೋಟಿವೇಟು ಮಾಡಬೇಕು. ಯಾರು ಗೊತ್ತಿಲ್ಲದಿರೋ ಏನೋ ತಪ್ಪು ಮಾಡ್ತಿದ್ರೆ ಅವ್ರಿಗೆ ಹಂಗಲ್ಲ ಹಿಂಗಲ್ಲ ಅಂತ ತಿಳಿಸ್ಬೇಕಾಗತ್ತೆ. ಇದು ಜನರನ್ನೇ ಬರಬೇಕು. ಇದು ಬಂದಾಗಲೇ ಅದು ಸರಿ ಹೋಗೋದು. ಜನರ ತಿಳುವಳಿಕೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ.
Speed plus Karnataka.